ಬಾಬಾ ಬಾಬಾ, ಓ ಬಾಬಾ, ಓ ಎಷ್ಟೊತ್ತ ಬಂದ್ರಿ? ಓ ಈಗ ತಾನೇ ಬಂದೆ. ನೋಡ್ರಿ ಬಾಬಾ, ಚೆನ್ನಾಗಿದ್ದೀರಾ? ನೋಡ್ರಿ ಮನೆಗೆ ಹೋಗದ. ಇರ್ಲಿ ಇರ್ಲಿ, ಕೂತ್ಕೊಳ್ಳಿ, ಹುಸಿ ಮಾತಾಡ್ಬೇಕು. ಯಾಕೆ ಬಾಬಾ, ಏನು ಏನು ಮಾತಾಡಿ? ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬಾಬಾ, ಕೂತ್ಕೊಳ್ಳಿ. ಸುಮಾರಾಗಿ ಬಂದದಲ್ಲ ಭತ್ತ ಯಾವ ಕುಯ್ಲು ಕುಯ್ಸ್ಬೇಕು ಬಾಬಾ, ಇನ್ನೊಂದು ಚೂರು ಬಲೀಲಿ ಅಂದ್ಬಿಟ್ಟು. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಲೀಲಿ ಸುಮ್ಕಿರಿ, ಆಮೇಲೆ ಕುಯ್ದ್ರಾಯ್ತದೆ, ಬೇಕಾದ್ರೆ ಬರ್ತೀನಿ ಕುಯ್ಲ್ಗೆ. ಹಾಳು ಕಾಳು ಕಟ್ಕೊಂಡು ಕುಯ್ಸ್ಕೊತೀವಿ ಕಣ್ ಬಾಬಾ. ಇನ್ನೇನು ಬಾಬಾ, ಇವತ್ತು ಬಂದಿದೆ ಊರಿಗೆ, ನಾವು ಬರೋ ಗಂಟೆ ಇಲ್ದಾನೆ ಬಂದ್ಬಿಟ್ಟಿದ್ದೀರಲ್ಲ ನೀವು. ಹಾಂ ಬಂದ್ಬಿಟ್ಟೆ ಕಣ್ ಬಾಬಾ, ಹೊಸಿ ಕೆಲಸ ಇತ್ತು ಅದಕ್ಕೆ. ಇನ್ನೇನು ಬಾಬಾ ಸಮಾಚಾರ? ನಡ್ರಿ ಮನೆಗೆ ಹೋಗದ. ಇಲ್ಲ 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 ಸುಮ್ಕಿರಿ. ಹ್ಞೂ ಬಾಬಾ, ನಿಮ್ಮ ಕುಟೋಸಿ ಮಾತಾಡಬೇಕಾಗಿತ್ತು. ಹೇಳಿ ಬಾಬಾ, ಅದೇನು? ಅಲ್ಲ ಕಣ್ ಬಾಬಾ, ಅಲ್ಲಿ ನಿಮಗೆ ಏನಾದ್ರು ಒಂಚೂರು ಸಮಸ್ಯೆ ಆಗೋದ್ರಿಂದ ನಾವೆಲ್ಲ ಮರ್ತೋದ ನಿಮ್ಮ ಕಣ್ಗೆ, ನಿಮ್ಮ ಕಣ್ಣು ಕಾಣಕ್ಕೆ ನಾವೆಲ್ಲವ. ನೀವು ಒಬ್ಬರೇ ಕಷ್ಟ ಅನ್ಭವಿಸ್ಬೇಕು ಅನ್ನಂಗಿದ್ದದ? ಏನಿದ್ರು ನಮ್ಮ ಕುಟು ಹೇಳಿದ್ರೆ ನಮಗೂ ಅರ್ಥ ಆಯ್ತು ತಾನೆ. ಯಾವ ವಿಷಯ ಬಾಬಾ, ಯಾವ್ದಾಗಂತ ಇದ್ರಿ, ಏನು ಹೇಳ್ತಾ ಇದ್ರಿ? ಈ ಜಯಲಕ್ಷ್ಮಿ ಹಂಗೆ ಅಂತಿದ್ಲು, ಅದೇನೋ ದುಡ್ಡು ಕಾಸಿಗೆ ಭಾಳ ಪರದಾಡ್ತಾ ಇದ್ದೀರಂತಲ್ಲ, ಅದು ನಂಗೆ ಅಂತಿದ್ಲು ಅಣ್ಣ ಪಾಪ ಪರದಾಡ್ತಾ ಕುಂತದೆ ಅಂತ. ಅದಕ್ಕೆ ಕಣ್ ಬಾಬಾ, ಅದನ್ನ ಹೇಳ್ಬೇಕಲ್ಲ ಬಾಬಾ. ಅಯ್ಯೋ ಏನು ಹೇಳೋದು ಬಾಬಾ ಅದನ್ನ, ಏನು ಹೇಳಿರಿ ಬಿಡಿ. ಹಂಗಲ್ಲ ಕಣ್ ಬಾಬಾ, ನಾವೆಲ್ಲರೂ ಒದಗಿಸ್ಕೊಡವಪ್ಪ, ನಮ್ಗೊಂದು ಮಾತು ಹೇಳ್ಬೇಕು ತಾನೆ. ಕಷ್ಟ ಬತ್ತು ಅಂದ್ಬಿಟ್ಟು ಒಬ್ಬರೇ ಒಂದು ಅನ್ಭವಿಸಿ ಅಂತ ಹೇಳಿದದ. ಅಯ್ಯೋ ಹಂಗೇನಿಲ್ಲ ಕಣ್ ಬಾಬಾ, ಪಾಪ ಛೇ ಹಂಗೇನಿಲ್ಲ, ನೀವು ತಪ್ಪು ತಿಳ್ಕೊಬಿಡಿ ಬಾಬಾ. ನಿಮ್ಮ ಕುಟ್ಟಿ ಹೇಳ್ಬಾರ್ದು ಅನ್ನೋದು ನನ್ನ ಉದ್ದೇಶ ಆಗಿತ್ತಿಲ್ಲ, ಯಾಕೆ ಅಂದ್ಬಿಟ್ಟು ಹೇಳಿಲ್ಲ ಅಷ್ಟೇ. ಸರಿ ಆಯಿತು ಬಾಬಾ, ತಗೊಳ್ಳಿ. ಇದಕ್ಕೆ ಬಾಬಾ, ಇದಕ್ಕೆ ದುಡ್ಡು ತಂದಿದ್ದೀರಿ? ತಗೊಳ್ಳಿ ಬಾಬಾ, ಅದೇನೋ ಮದುವೆಗೆ ದುಡ್ಡಿಲ್ಲ ಅಂತ ಪರದಾಡ್ತಾ ಇದ್ದೀರಂತಲ್ಲ, ಅದೇನು ಖರ್ಚು ಮಾಡ್ಕೊಳ್ಳಿ ಕೊಡಿವ್ರಂತೆ. ಇಲ್ಲ ಕಣ್ ಬಾಬಾ, ಇಲ್ಲ ಸುಮ್ಕಿರಿ. ನೋಡಿ ಸಂಬಂಧ ನಾನು ಹೇಳ್ತೀನಿ ಕೇಳಿ, ಸಂಬಂಧದಲ್ಲಿ ದುಡ್ಡು ಕಾಸು ಯಾವಾರವೇ ಸರಿ ಇಲ್ಲ. ಇಲ್ಲ ಅಂದ್ರೆ ನಾನು ನೆನ್ನೆ ಮೊನ್ನೆನೇ ಕೇಳೋ ನಿಮ್ಮನ್ನ. ಅದಲ್ದಾನೆ ಪಾಪ ನೀವು ಮನೆ ಕಟ್ಟಕ್ಕೆ ಅಂತ ಮಡಿಕೊಂಡಿರೋ ದುಡ್ಡ ನಾನು ಇದಕ್ಕೆಲ್ಲ ಬಳಸೋರಾದದ. ಇಲ್ಲ ಕಣ್ ಸುಮ್ಕಿರಿ, ದುಡ್ಡು ಒಂದು ಕತ್ಕೊಂಡ್ ಬಿಡಿ. ಈಗ ತಾನೇ ಇಸ್ಕೊಬಂದು ಮನೇಲಿ ಮಾಡ್ಬಿಟ್ಟು ಬಂದೀನಿ ಕಣ ಬಾಬಾ, ತಗೊಳ್ಳಿ ಸುಮ್ಮನೆ ನೀವು. ನೀವೇ ಯಾಕೆ ಸಂಕೋಚ ಪಟ್ಕೊಂಡಿರಿ ಬಾಬಾ, ನಾವೇನು ಬೇರೆಯವರ? ಯಾಕೆ ಬಾವ ಹಿಂಗಂದಿರಿ ನೀವು? ನಿಮ್ಗೆ ಕಷ್ಟಪಟ್ಟರೆ ನಾವು ಅಲ್ಲಿ ನಿಮ್ದಿಗಿರಕ್ಕದ ಅಕ್ಕ ಸಪ್ಕಗಳೇ. ತಗೊಳ್ಳಿ, ದುಡ್ಡು ಕಾಸು ಇಲ್ದಾನೆ ಪರದಾಡೋದು ಏನಿರೋದು. ಈಗೇನು ಈಗೇನು ಮನೆ ಕಟ್ಟಬೇಕಾ? ಏನಿರೋ ಅಕ್ಕನ ಗೆರ್ಗೆ ಗಿರ್ಗೆ ಆಗಿ ಬ್ಯಾಂತನ ಕಳೆದ ಮೇಲೆ ಕತ್ ಕಟ್ಟೋದು ಮನೆಯ. ಇಷ್ಟು ದಿವಸನೇ ಇದ್ದು ಇನ್ನೇನು ಇನ್ನೊಂದು ವರ್ಷ ಇದ್ಬಿಟ್ರೆ ಏನೋ ಆಯ್ಕಿಲ್ಲ. ಏನೋ ಒಂದು ಮದುವೆ ಅಲ್ಲಿ ಒಳ್ಳೇದಾಲಿ. ತಗೊಳ್ಳಿ ಬಾಬಾ, ಉಪಯೋಗಿಸ್ಕೊಳ್ಳಿ, ಅದು ಮಡಿಕೊಳ್ಳಿ ಬಾಬಾ. ನೋಡಿ ಬಾಬಾ, ನಾನು ಹೇಳಿದೆ ಯಾರಿಗೋ ಕೊಟ್ಟರು, ಸದ್ಯಕ್ಕೆ ಹೆಂಗೋ ಕೊಟ್ಟವ್ರೆ ಅವರು. ತಳಾರ್ಕೆ ಕೊಡಪ್ಪ ಬೇಕಾದ್ರೆ ಒಂದು ವರ್ಷ ಬಿಟ್ಕೊಂಡೆ ಕೊಡು ಅಂತಂದರೆ ಬಡ್ಡಿಲ್ಲ, ಗೊತ್ತಿರೋದಯ್ಯ. ಏನಿಲ್ಲ ಒಳ್ಳೆಯವರು ನಮಗೆ ಆಪ್ತರು, ಯಾರೋ ಸಹಾಯ ಮಾಡವ್ರೆ, ತಳಾರ್ಕೆ ಕೊಡು ಒಂದು ವರ್ಷ ಬಿಟ್ಕೊಂಡು ಅಂತಂದವ್ರೆ. ಏನಿಗೇನು ಅರ್ಜೆಂಟ್ ಆಗಿಲ್ಲ, ಒಂದೇ ತಾವು ಇಸ್ಕೊಂಡೆ ಬಾಬಾ. ಸಾಲ ಸೋಲದ್ದು ಸುತ್ತಮುತ್ತ ಈಜಾಡ್ತಾರೆ ಅಂದ್ಬಿಟ್ಟು ಒಂದೇ ತಾವು ಇಸ್ಕೊಂಡಿನಿ. ಇಸ್ಕೊಬಂದು ಮನೆಗೆ ಮುಡ್ಬಿಟ್ಟು ಈಗ ಹೊಲ್ತಕ್ಕೆ ಬಂದೆ. ಒಂದು ಮದ್ ಮಧ್ಯದಲ್ಲಿ ಒಂದೊಂದು ಇದು ಬೆಳೆದಿದ್ದು, ಆಮೇಲಿಂದ ಗಂಡು ಭತ್ತ ಗಿಡ ಅದು ಇದು ಏನೇನೋ ಬೆಳೆದಿದ್ದು ಕಸರೆ ಪಸರೆ ಅದು ನೇತಾಗ್ತಿದೆ. ನಿಜವಾಗ್ಲೂ ಕಣ್ ಬಾಬಾ, ಇಸ್ಕೊಂಬಂದಿನಿ, ಮಡಿಕೊಳ್ಳಿ ನೀವು ದುಡ್ಡ, ಮನೆ ಕಟ್ಕೊಳ್ಳಿ ಮೊದಲು. ಪಾಪ ಅಚ್ಚುಕಟ್ಟಾಗಿ ಮನೆ ಕಟ್ಕೊಂಡು ಪಾಪ ನನ್ನ ತಂಗಿ ಚೆನ್ನಾಗಿ ಇರ್ಸ್ಕೊಳ್ಳಿ ನೀವು. ಒಳ್ಳೆ ಹುಡುಗಿ ಮಾತ್ರ ಕಣ್ ಬಾಬಾ. ಭಾವನೆ ಗಿವಣೆಲೆಲ್ಲವ ನಿಮ್ಮ ಅಕ್ಕರು ಹಂಗೆ ಅಂತಿದ್ಲು, ಹೊಸ ಚೆನ್ನಾಗಿ ಮಾತುಕತೆ ಎಲ್ಲ ನಾಡ್ತದೆ, ಚೆನ್ನಾಗಿ ನೋಡ್ಕೊತದೆ, ಒಳ್ಳೆ ನಡವಳಿಕೆ ಅದೇ ಅಂತ ಎಲ್ಲ ಏನು ಹೊಸಿ ಖುಷಿ ಪಡ್ತಿದ್ದಿಲ್ಲ ನಿಮ್ಮ ಅಕ್ಕನೂ, ಅಷ್ಟೊಂದು ಖುಷಿ ಪಡೋಳು. ಮಡಿಕೊಳ್ಳಿ, ಚೆನ್ನಾಗಿರಿ ಬಾಬಾ ನೀವೇ. ಇಷ್ಟು ನಾನು ಕೇಳೋದ್ರು ನನ್ನ ತಂದು ಕೊಟ್ಟಿದ್ದೀರಲ್ಲ, ನನಗೆ ಅಷ್ಟೇ ಸಾಕು. ಈ ಪ್ರೀತಿ ವಿಶ್ವಾಸ ಇದ್ರೆ ಸಾಕನ್ ಬಾಬಾ, ನಮ್ಗೆ ಇನ್ನೇನು ಬೇಕು? ಹಾಳಾದ್ ಬಿಟ್ಟಿದೆ ನಾನು ನಮ್ಮ ಅವ್ವನ ಮತ್ತೆ ಕಟ್ಕೊಂಡು ಕಟ್ಕೊಂಡು ಸುಮ್ಮನೆ ನಿಮ್ಮಂಥ ಒಳ್ಳೆ ಜನವನ್ನು ಇಷ್ಟ ಮಾಡ್ಕೊಂಡೆ ನಾನು. ಈಗ ಹಂಗೆ ಅನಿಸ್ತದೆ ನನಗೆ, ನಾನು ಎಂತ ಕೆಟ್ಬಿಟ್ಟಿದ್ದ ಅಂತ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಬಾವ. ಅವಾಗೆಲ್ಲ ಮಾತಾಡಿರೋ ಮಾತ್ಕೊಳ್ಳೋದವ ನಿಜಕ್ಕೂ ಒಂದ್ಸಲ ನನಗೆ ಹಂಗೆ ಕುಂತ್ಬಿಟ್ಟವೆ. ನಾನು ಯಾಕಾರು ಮಾತಾಡೋದು ಅನ್ಸ್ಬಿಡ್ತು. ಏನು ಮಾಡಿರಿ ನಮ್ಮವ್ವ ಹಂಗೆ ತಲೆ ತಿನ್ನೋಳು, ಹಂಗೆ ತಲೆಗೆಡ್ಸ್ಕೊಳ್ಳು, ತಲೆಗೆಡ್ಸಿ ಕೆಡ್ಸಿ ಮಾಡ್ಗಳು. ಈಗ ಗೊತ್ತಾಯ್ತು ಅವಳು ಬಂಡವಾಳ ಪಾಪ ನಿಮ್ಮ ಮದುವೆಗೂ ನಾನು ಬರ್ನಿಲ್ಲ, ನಿಮ್ಮ ಅಕ್ಕನ ಕರ್ಕೊಂಡು ನೋಡಿ ಅಂತದ್ರಲ್ಲಿ ನೀವು ಒಂದ್ಸಲ ಏನು ಮಡಿಕಲ್ದ ಹಿಂಗೆ ಸಹಾಯ ಮಾಡಕ್ಕೆ ಬಂದಿದ್ದೀರಲ್ಲ, ನಮ್ಗೆ ಅಷ್ಟೇ ಸಾಕು ಕಣ್ಬಾವ. ಈ ಪ್ರೀತಿ ವಿಶ್ವಾಸ ಅಷ್ಟೇ ಸಾಕು, ಇನ್ನೇನು ಬೇಡ. ಮಡಿಕೊಳ್ಳಿ ನೀವು ದುಡ್ಡ. ಇರಲಿ ತಗೊಳ್ಳಿ ಬಾವ. ನೋಡಿ ನಾವೇನು ನೀವು ಕಟ್ತಿದ್ರಿ ತಗೊಳ್ಳಿ ಬಾವ, ತಡ ಕೊಡಿರಿ ತಗೊಳ್ಳಿ. ಏನಂತೆ ಒಂದು ವರ್ಷ ಬಿಟ್ಕೊಂಡು ಲೇಟಾಗಿ ಕಟ್ಟದ ತಗೊಳ್ಳಿ, ಅದು ಏನು ಖರ್ಚು ಮಾಡ್ಕೊಳ್ಳಿ ನೀವು. ಓ ನಾನು ಇಸ್ಕೋಬೇಕಂತ ಸುಳ್ಳು ಹೇಳ್ತಾಯಿದ್ರು, ನಿಜಕ್ಕೂ ಇಸ್ಕೊಂಡಿದ್ದೀರೋ. ಮತ್ತು ಆ ಥರ ತಾನೇ ಕೊಡ್ಬೇಕಾದ್ರೆ ಕೊಟ್ಟಿಲ್ಲ, ಕೊಡೋಕ್ಕಿಲ್ಲ ಅಂದರು ಅಂತ ಏನೇನೋ ಅಂತಿರಂತೆ. ಅಕ್ಕ ಬೇರೆ ಸಪ್ಕಾಗಿ ಕೂತಿದ್ಲು, ಅದಕ್ಕೆ ಅವಳು ಮಕ ನೋಡೋಕ್ಕಾಗಿಲ್ಲ. ಆಮೇಲೆ ಜಯಲಕ್ಷ್ಮಿ ನಾನು ಅಲ್ತಾವಿಂದ ಬಂದ ತಕ್ಷಣ ಹೇಳಿದ್ಲು, ಹಿಂಗೆ ತೊಂದರೆ ಆಗಿದ್ದಂತೆ ತಗೊಂಡೋಗಿ ಕೊಡಿ ಅಂದ್ಬಿಟ್ಟು ಪಾಪ ಅವಳೇ ಹೇಳಿದ್ದು. ಅದಕ್ಕೆ ತಗೊಬಂದಕ್ಕಂತೆ ತಗೊಳ್ಳಿ ಬಾವ, ಅದೇನು ಖರ್ಚು ಮಾಡ್ಕೊಳ್ಳಂತೆ. ನೀವು ಮಡಿಕಲ್ರಿಗ ಮಡಿಕಲ್ರಿ ಬಾವ, ಈಗ ಮಡಿಕಳಿ ಬೆಡಕತೆ ಬೆಡಕನ ಅದೇ ಕತೆ ಇಸ್ಕೊಬಂದು ಮಡಿಗಿನ ಕತೆ. ದುಡ್ಡು ಗಿಡ್ಡೆಲ್ಲ ರೆಡಿ ಆಗದೆ ಹೆಂಗೋ ಸದ್ಯಕ್ಕೆ ಬಿರ್ಬಿರ್ನೇ ರೆಡಿ ಆಯಿತು ಕತೆ, ಮಡಿಕಳಿ ಈಗ. ಸರಿ ಬಾವ, ಅಕಸ್ಮಾತ್ ಏನಾದ್ರು ಎಮರ್ಜೆನ್ಸಿ ಬಿದ್ದರೆ ಇಸ್ಕೊಳ್ಳಿ ನೀವು, ಸಂಕೋಚ ಪಡಬೇಡಿ. ಸರಿ ಆಯಿತು ಕಣ್ಬಾವ, ಆಯಿತು ಮಡಿಕಳಿ ನೀವು, ಹುಷಾರಾಗಿ ಮಡಿಕಳಿ. ನಡ್ರಿ ಮನೆಗೆ ಹೋಗೋದ. ಇಲ್ಲ ಕಣ್ಬಾವ, ಹೋಗ್ಬೇಕು ಕೆಲಸ ಅದೇ, ಅವ್ರಿಗೆ ಕುಯ್ಸ್ಬೇಕು. ನಾಳೆ ಹೇಳ್ಬಿಟ್ಟಿನಿ ಆಳುಗಳಿಗೆ, ಒಂದು ಹತ್ತು ಜನ ಆಳುಗಳಿಗೆ ಹೇಳಿನಿ, ಆಳುಗಳು ಬರ್ತಾರೆ ಅಂತ ಒಪ್ಕೊಂಡವ್ರೆ. ಏನೋ ಅವ್ವ ಒಬ್ಳಿಗೆ ಹಾಕಿಲ್ಲ, ಮನೇಲಿ ಅಡುಗೆ ಊಟ ಗೀಟ ತರಲಿ ಅಂದ್ಬಿಟ್ಟು ಅವನ್ನ ಮನೆದಾಗ ಬಿಡ್ತೀನಿ, ನಾನು ಆಳುಗಳು ಕರ್ಕೊಂಡೋಗಿ ಕೆಲಸ ಮಾಡಿಸ್ತೀನಿ. ಸರಿ ಆಯಿತು ಕಣ್ಬಾವ, ಹುಷಾರು ಕಣ್ಬಾವ. ಈ ಮನೆ ಬಂದಿರ ಆಗೋದು ಇರಲಿ ಬಿಡಿ ಬಾವ, ಇರಲಿ ಬಿಡಿ.
ಹಾಂ ನೋಡು, ಬಾಮ ಇದನ್ನ ಕರ್ಸ್ಕೊಂಡು ಹೊಲ್ತ ದುಡ್ಡು ಕೊಟ್ಟು ಕಳಿಸ್ತಾನಲ್ಲ, ಮದುವೆಗೆ ಮಾತ್ರ ಕಾಸಿಲ್ಲ ಅಂತಾನೆ. ನೋಡು ನೋಡಿ ಯಾವ ಬುದ್ಧಿ ಕಲ್ತಿದ್ದಾನು, ಮಡಿಕಳಿ ಮಡಿಕಳಿ ದುಡ್ಡು ಅಂತವನಲ್ಲ ಕೊಟ್ಬಿಟ್ಟು. ಅಲ್ಲ ಮನೇಲಿ ಕೊಟ್ರೆ ನಾವು ನೋಡ್ಕೊತೀವಿ ಅಂದ್ಬಿಟ್ಟು ಇವನು ಮನೆ ಉದ್ಧಾರ ಮಾಡೋಣ. ಇವನು ಬರ್ಲಿ ಮನೆಗೆ, ಮಾಡ್ತೀನಿ ನಾನು ನನ್ನ ಮಗನಿಗೆ. ಹ್ಞೂ ಮದುವೆ ಮಾಡ್ಬೇಕಲ್ಲ ನನ್ನ ಮಗಳ ಅಂತ ಗಾಡನೇನು ಇವನು ಬಾಯಲ್ಲಿ ಮುನ್ನಾಕ ಇವನ. ನೋಡಿ ಎಷ್ಟು ಮಟ್ಟ ಬುದ್ಧಿ ಕಲ್ತವನೆ. ಇಲ್ಲಿ ನನ್ನ ಮಗಳು ಮದುವೆ ದುಡ್ಡಿಲ್ಲ ಅಂತ ಪರ್ದಾಡೋದು, ಅಲ್ಲಿ ಅವನಿಗೆ ದುಡ್ಡು ಕೊಡೋದು. ಎಂತ ಬುದ್ಧಿವಂತ ಇವನು, ಭಾಳ ಬುದ್ಧಿವಂತ ಕಂದ್ಬಿಡು ಇವನು. ಬಾ ಬಾ ಮನೆಗೆ ಮಾಡ್ಕೊಟ್ಟನು.
ಮಡಿಕಳಿ ಬಾವ, ಮಡಿಕಳಿ ಹುಷಾರು. ಓ ಎಷ್ಟೊತ್ತಲ್ಲಿ ಬಂದಪ್ಪ? ಓ ಬನ್ನಿ, ಈಗ ಬಂದ ಕತೆ ಮಾವ. ಚೆನ್ನಾಗಿದ್ದೀರಾ? ಕರಪ್ಪ, ನೀನು ಚೆನ್ನಾಗಿರ್ಬೇಕು. ಮನೇಲೆಲ್ಲ ಹೆಂಗಿದಾರು? ನನ್ನ ಸೊಸೆ ಚೆನ್ನಾಗಿದ್ದಾಳಪ್ಪ? ಹ್ಞೂ ಚೆನ್ನಾಗಳೆ ಅಕ್ಕನುವೆ. ನಡಿಯಪ್ಪ ಮನೆಗೆ ಮಗ, ನಡ್ಲ ಕರ್ಕೊಂಡು ಮನೆಗೆ. ನೀವು ಅಲ್ತಾವೆ ಕುಣ್ಸ್ಕೊಂಡು ಕೂತಿದ್ಯಲ್ಲ. ಅಯ್ಯೋ ಅವರೇ ಬಂದಾರೆ ಕಣಪ್ಪ, ಇಲ್ಲಿ ನೋಡಿಲಿ ಮದುವೆ ಪರದಾಡ್ತೀನಿ ಅಂದ್ಬಿಟ್ಟು ದುಡ್ಡು ತಗೊಬಂದವ್ರೆ. ಅಯ್ಯೋ ಹೋ ಯಾಕಪ್ಪ ಪಾಪ, ನೀನೇ ನೀನೇ ಪರದಾಡ್ತೀಯ ಅಂತಂದ್ರ ಮಧ್ಯದಲ್ಲಿ ಯಾಕೆ ನಿನ್ನ ದುಡ್ಡು ಯಾಕೆ ನೀನು ಕೇಳಿದ್ರ ನಿನ್ನ ದುಡ್ಡ? ಹಂಗಲ್ಲ ಕಣ್ಮವ, ಪಾಪ ಬಾವ ಪರದಾಡಾಗ ನಾವು ಹೆಂಗೆ ನೋಡ್ತಾ ನೋಡ್ತಾ ಸುಮ್ಮನೆ ಇರಕ್ಕದು. ಅದಕ್ಕೆ ತಗೊಬಂದ್ರೆ ಏನು ಮಾಡ್ರು ಬೇಡ, ಇಸ್ಕೊಬಂದೆ ಅಂತದೆ. ಹ್ಞೂ ಇಸ್ಕೊಬಂದ ಒಬ್ರು ಸಾವುಕಾರಿ ಪರಿಚಯ, ಒಂದೇ ಗಂಟೆ ಒಬ್ಬಂತವೇ ಇರಲಿ ಅಂದ್ಬಿಟ್ಟು ಅವ್ರ ತಾವೇ ಇಸ್ಕೊಬಂದ್ರೆ ಬಡ್ಡಿ ಇಲ್ದಂಗೆ ಕೊಟ್ಟಾರ ಕಣ್ಮಗ, ಇಸ್ಕೊಬಂದದೆ. ನೋಡ್ರಿ ಬಾವ, ನಾನು ಹೇಳದ್ನ ಅಪ್ಪನೇ ಹೇಳ್ತಲ್ವಾ, ಜನಗಳು ಮಡ್ಗಾನೆ ಕಣ್ಮಗ ನಿಮ್ಮ ಬಾವ, ಜನಗಳು ಮಡ್ಗಾನೆ. ನ್ಯಾಗ ಉಳಿಸ್ಕೊಂಡ್ರಲ್ಲ ಪಾಪ, ಇಲ್ಲಿ ಗಂಟ ಚೆನ್ನಾಗಿ ಉಳಿಸ್ಕೊ ಬಂದವನೇ, ಅವರು ಹಂಗೆ ಕೊಡ್ತಾರೆ ಕಣ್ಮಗ. ಅದಕ್ಕೆ ನಮ್ಮ ಜಯಲಕ್ಷ್ಮಿ ಹಂಗಂತೂ ಹಿಂಗೆ ಪರದಾಡ್ತಿತ್ತು ಅಣ್ಣ ಅಂತ. ಅದಕ್ಕೆ ನಾನು ಪಾಪ ಉಸಿ ಸಹಾಯ ಅಲ್ಲಿ ಬೇಕಾದ್ರೆ ಹಿಂದುಳು ಕೊಡಲಿ ಅಂದ್ಬಿಟ್ಟೆ ತಗೊಬಂದೆ. ಮನೆ ಕಟ್ಟಕ್ಕೆ ಅಂತ ಜೋಡಿಸ್ಕೊಂಡಿದ್ದ ದುಡ್ಡ ಅದ್ರಲ್ಲಿ ತಂದೆ. ಬೇಡ ಬೇಡಕದ್ ಬಿಡಪ್ಪ, ಸುಮ್ಮನೆ ಏನು ಸಾಲ ಅಂದ್ರೆ ಏನು ಆಸೆಯಪ್ಪ, ಬೇಡಕನ ಮಡಿಕೊ ನೀನು, ಮನೆ ಕಟ್ಕೋ. ಬಾ ಮಗ ಬಾ, ಮನೆಗೆ ಹೋಗದ. ಇಲ್ಲ ಕಣ್ಮವ, ಇನ್ನೊಂದ್ಸತಿ ಬಂದಾಗ ಬರ್ತೀನಿ ಮಗ, ಕರ್ಕ ಬರ, ಏನಾರು ಮಾಡಿ ಕಳ್ಸಕೈತದೆ. ಏ ಮವ ಇಲ್ಲ ಸುಮ್ಕಿರಿ, ನಂಗೆ ನಾಳೆಗೆ ಅವರೆಕಾಯಿ ಕುಯ್ಯಕ್ಕೆ ಬಿಟ್ಟಿನಿ ಒಂದು ಹತ್ತಳಿಗೆ, ಬತ್ತವ್ರೆ ಸುಮ್ಮನೆ ಇಲ್ಲಿ ಉಳ್ಕೊಂಡ್ರೆ ಇನ್ನು ನಾಳೆಗೆ ಏನಾರ ಕುಯ್ಸ್ನಿಲ್ಲ ಅಂದರೆ ಬೇರೆಯವ್ರಿಗೆ ಒಪ್ಕೊಬಿಟ್ಟಿರ್ತಾರೆ ನಾಡ್ದು. ಇನ್ನು ಒಂದು ವಾರ ಸಿಗೋದು ಅವರು. ನಾಳೆ ಕುಯ್ಸಾಕ್ಬೇಕು ಎಷ್ಟೇ ಎಷ್ಟೊತ್ತಾದ್ರೂ. ಸರಿ ಕಣಪ್ಪ, ಸುಮಾರಾಗದೆ ಸುಮಾರಾಗಿ ಸಿಗ್ತದೆ. ಹ್ಞೂ ಪರವಾಗಿಲ್ಲ ಮಾವ, ಚೆನ್ನಾಗದೆ. ಮೊನ್ನೆ ದಿವಸ ಒಂದು ನಾಲ್ಕೈದು ಮೂಟೆ ನಾನು ಅವನು ಸೇರ್ಕೊಂಡೆ ಕುಯ್ಕೊಂಡಿದ್ದು. ನಾಳೆಗೂ ಸಿಗ್ತದೆ ಒಂದು ಹತ್ತು ಹದಿನೈದು ಮೂಟೆ. ಓ ಹಂಗಾರೆ ಬಿಡವ, ಒಳ್ಳೆ ರೈಟು ಸುಮಾರಾಗಿ ರಂಗತೆ ಕತೆ. ಹ್ಞೂ ಪರವಾಗಿಲ್ಲ ಕಣ್ಮವ. ಹುಷಾರು ಮಡಿಕಪ್ಪ, ಅಳಿಕೆ ಜೋಬಂಗ್ ಮಡಿಕೋ ಬಾವ. ಸರಿ ಮತ್ತೆ ನಾನು ಬರೋಣ. ಆಯಿತು ನಡ್ರಿ, ಮನೆ ತಕ್ಕಿದ್ರು ಬ ಬೇಡ ಅಂತೀರಿ, ಬರೀಕಿಲ್ಲ ಅಂತೀರಿ. ಇಲ್ಲ ಸುಮ್ಕಿರಿ, ಬರ್ತೀನಿ ಸತ್ ಬರ್ತೀನಿ. ನಾನು ಮದುವೆಗೆ ಬತ್ ಬರ್ಬೇಕಲ್ಲ. ಹ್ಞೂ ಸರಿ ಕಣ್ ಬಾವ, ಆಯಿತು. ನೋಡಪ್ಪ ಪಾಪ ನನ್ನ ಬಾಮೈದ್ನ ಅವ್ವ ಇಂಥವ್ರನ್ನೇ ದೂರ್ತದೆ. ಈಗ ಹೆಂಗೆ ತಂದ್ಕೊಟ್ಟಿದ್ದ ನೋಡಿ. ಮನೇಲಿ ಹಂಗೆ ಅಂತಿದ್ಕೆ ಎರ್ತಿ ಹಂಗೆ ಅಂದ್ಲಂತೆ ಪಾಪ ಹೆಣ್ಣು. ಹಿಂಗೆ ಅಣ್ಣ ಪರದಾಡ್ತಿತ್ತು ಅಂದ್ಬಿಟ್ಟು ಅದಕ್ಕೆ ತಂದಿರೋದು. ಅಯ್ಯೋ ಆ ಬಡ್ಡಿಗೆ ಏನು ಗೊತ್ತು ಸುಮ್ಕಿಲ್ಲ ಮಗ. ನೀ ಎತ್ತಿಲ್ ಮುಂಡೆ ಬೊಗಳ್ತಾಳೆ, ನಿನ್ನ ಇಷ್ಟು ಮಾಡೋನ್ನೇ ನಿನ್ನೆ ದೂರ್ತಾಳೆ, ಇನ್ನು ಕಂಡವ್ರು ದೂರ್ತಾನೆ ಇದ್ದಾಳ. ಅವಳು ಬುದ್ಧಿ ತೋರ್ಬಿಡ್ತಾಳೆ ಕತೆ. ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ ನೀನು. ಕಾಣಕನಪ್ಪ, ಏನೋ ಒಂದದು ಯಾವಾಗ ಬುದ್ಧಿ ಬಂದದೋ ಏನೋ. ಸರಿ ಬಲ, ಮನೆಗೆ ಹೋಗದ, ಸುಮಾರು ಹೊತ್ತಾಗದ, ಇಟ್ಟು ಉಣ್ಣಕ್ಕಾಯ್ತದೆ. ಹ್ಞೂ ಸರಿ ಆಯಿತು ನಡಿ ಹೋಗದ. ಪಾಪ ಎಷ್ಟೊಂದು ಒಳ್ಳೆಯವರು, ನನಗೆ ಬೇಜಾರಾಯ್ತದೆ ಇಷ್ಟು ದಿವಸ. ಅವಳನ್ನ ಕಳಿಸ್ತಾನೆ ಇರ್ಸ್ಕೊಂಡು ನಾನು ಹೋಗ್ದಾನೆ. ಪಾಪ ಮದ್ವೆಗೂ ಕಳಿಸ್ನಿಲ್ವಲ್ಲ. ಹ್ಞೂ ಥೂ, ಅವಳು ನಾನು ಹೋಗ್ದೆ ಸಿಕ್ಕಲ್ಲ, ಅವಳನ್ನ ಕಳಿಸಿದ್ರೆ ನನಗೆ ಬೇಜಾರಾಯ್ತಿತ್ತಿಲ್ಲ ಕಣಪ್ಪ. ಅವ್ನ ಮಾತು ಕಟ್ಕೊಂಡು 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 ನಾನು ಅವ್ರನ್ನ ಭಾಳ ಮನ್ಸು ನೋಯಿಸ್ಬಿಟ್ಟೆ. ಈಗ ನೆನ್ಸ್ಕೊಂಡ್ರೆ ನನಗೆ ಹೊಟ್ಟೆ ಉರಿತದೆ. ಛೇ, ಅಯ್ಯೋ ಏನು ಮಾಡೋಕ್ಕಾಗದಪ್ಪ, ಎಲ್ಲ ಗಳಿಗೆ ಒಂದೇ ಸಮಿತದ. ಈಗೇನು ಒಳ್ಳೇದೇನು ಕೆಟ್ಟದೇನು ಅಂತ ಅರ್ಥ ಆಯ್ತಲ್ಲ, ತಲೆ ಕೆಡ್ಸ್ಕೊಂಡು ಇನ್ಮೇಲೆ ಹೆಂಗಿರ್ಬೇಕು ಹಂಗಿರು. ಸರಿ ಕಣಪ್ಪ ಆಯಿತು, ಹ್ಞೂ ಬಾ ಹೋಗದ. ಸರಿ ನಡ್ಲ ಮಗ, ನಡಿ ಹೋಗದ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆಯ ಇದು ಒಟ್ಟಿಗೆ ನಾಲ್ಕು ವೀಡಿಯೋಗಳು ಪ್ರಸಾರ ಆಯ್ತವೆ. ಬೆಳಿಗ್ಗೆ ಎಂಟು ಗಂಟೆಗೊಂದು, ಹನ್ನೊಂದು ಗಂಟೆಗೊಂದು, ಆಮೇಲೆ ಮಧ್ಯಾಹ್ನ ಎರಡೂವರೆಗೊಂದು, ಆಮೇಲೆ ರಾತ್ರಿ ಎಂಟು ಗಂಟೆಗೊಂದು, ಒಟ್ಟಿಗೆ ನಾಲ್ಕು ವೀಡಿಯೋಗಳು ಪ್ರಸಾರ ಆಯ್ತವೆ ಕಣ್ರಪ್ಪ. ಹಳ್ಳಿ ಸೊಬಗು ಚಾನಲಲ್ಲೂ ಒಂದು ನಾಲ್ಕು ವೀಡಿಯೋವು, ಹಳ್ಳಿ ಸೊಬಗು ಚಾನಲ್ ಟು ಅಂದರೆ ಇದರಲ್ಲೂ ನಾಲ್ಕು ವೀಡಿಯೋಗಳು ಪ್ರಸಾರ ಆಯ್ತವೆ. ದಯವಿಟ್ಟು ಹೆಚ್ಚು ಹೆಚ್ಚು ನೋಡಿ. ಹಾಗೆ ಯಾರಿಗೆ ಇಷ್ಟ ಆಯ್ತದೆ ವೀಡಿಯೋವು, ಇಷ್ಟ ಆದ್ರೆ ಲೈಕ್ ಮಾಡಿ, ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.